ಸಖತ್ತಾಗಿದೆ. ಸ್ವರ್ಗ ಸ್ವರ್ಗ ಸ್ವರ್ಗ. ನಮ್ಮ davanagere ಯಲ್ಲಿ ಯಾವುದೇ ಪ್ಲೇಸಸ್ ಇಲ್ಲ ಅಂತ ಹೇಳೋರಿಗೆ ಈ ವಿಡಿಯೋಗಳನ್ನ ತೋರಿಸಿ, ಆಯಿತಾ?
ನಮಸ್ಕಾರ ಕರ್ನಾಟಕ, ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನನಗೆ the best experience ಅನಿಸಿದ್ದು ಈ ಟಮ್ ಟಮ್ ಆಟೋದಲ್ಲಿ ಹೋಗ್ತೀವಲ್ಲ, ಆ ಆಟೋದಾಗೆ. ನಾವು ಇವಾಗ ಹೋಗ್ಬೇಕಾಗಿರೋ ಪ್ಲೇಸ್ಗೂ ಕೂಡ ಟಮ್ ಟಮ್ ಆಟೋದಲ್ಲೇ ಹೋಗಿದ್ದು. ಸೊ ಅಲ್ಲಿ ಹಲವಾರು ಜ ಜನಗಳು ಬಂದಿದ್ದರು. ಒಂದು ಅಜ್ಜಿ ಅವ್ರ ಲೈವ್ಲಿ ಇರೋದು ನೋಡಿದ್ ನನಗೆ ತುಂಬ ಇನ್ಸ್ಪೈರ್ಡ್ ಆಯಿತು, ಸಖತ್ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಇನ್ನೇನಾಗ್ತಡ, ಬನ್ನಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ತಮ್ನೇಲ್ ನೋಡಿದ್ರೇ ಗೊತ್ತಾಗುತ್ತೆ, ಇವತ್ತು ನಾನು davanagere ಸುಮಾರು ಒಂದು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ದೇವರಬೆಳಕೆರೆ ಡ್ಯಾಮಿಗೆ ಬಂದಿದ್ದೀನಿ. ಅದು ನಮ್ಮ davanagere ಗೆ ತುಂಬ ಹತ್ರ ಆಗಿರುವಂಥ ಡ್ಯಾಮು. ನಮಗೆ ನೋಡೋದಕ್ಕಂದ್ರೆ ಸಖತ್ ಖುಷಿ. ಅದು ಮಳೆ ಎಲ್ಲ ಬಂದು ತುಂಬಿ ತುಳುಕ್ತಾ ಇದೆ. ಯಾರ್ಯಾರೆಲ್ಲ ಈ ಡ್ಯಾಮ್ ನೋಡಿಲ್ಲ, ಪಟ್ಟದ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇನ್ನೇ ಡ್ಯಾಮ್ ಹತ್ರ ಹೋಗೋಣ, ಡ್ಯಾಮ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
Guys, ಇವಾಗ ಎಕ್ಸಾಕ್ಟ್ಲಿ ನಾನು ಈ ಡ್ಯಾಮ್ ಹತ್ರ ಇದ್ದೀನಿ. ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಸಖತ್ತಾಗಿದೆ. ನಮ್ಮ davanagere ಹತ್ರನೇ ಸುಮಾರು ಒಂದು ಹದಿನಾಲ್ಕು ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿರೋದು. ಪಟ್ಟದ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋ, ಬೇಗ ಬಂದು ನೋಡಿ. ಮಳೆಗಾಲದಲ್ಲಿ ಈ ಡ್ಯಾಮ್ ಮಾತ್ರ ಸಖತ್ತಾಗಿದೆ. ಅದು ಬಂದ್ಬಿಟ್ಟು ಇರಿಗೇಷನ್ ಪರ್ಪಸ್ಗೆ ಮಾಡಿರುವಂಥ ಡ್ಯಾಮು ಆಸಮ್ ಆಗಿದೆ. ಯಾರೆಲ್ಲ davanagere ಸುತ್ತಮುತ್ತ ಇದ್ರೆ ಬೇಗ ಪಟ್ಟ ಅಂತ ಈ ದೇವರಬೆಳಕೆರೆ ಡ್ಯಾಮಿಗೆ ಬಂದು ನೋಡಿ. ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರ ಅಷ್ಟೇ ಇರೋದು. ಗೈಸ್, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಕಡೆನೂ ಕಾಣುತ್ತೆ, ಈ ಕಡೆನೂ ಕಾಣುತ್ತೆ. ಸೊ ಇವಾಗ ಕೆಳಗೆ ಸ್ಟೆಪ್ಸ್ ಇದೆ, ಅಲ್ಲೊಂದು ಮಾತ್ರ ಸಖತ್ತಾಗಿ ಕಾಣುತ್ತೆ. ಬನ್ನಿ ತೋರಿಸ್ತೀನಿ ನಾನು ನಿಮಗೆ.
ಗೈಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಈ ತರ ಸ್ಟೆಪ್ಸ್ ಇರುತ್ತೆ. ಈ ತರ ಸ್ಟೆಪ್ಸ್ ಇಳ್ಕೊಂಡು ನಿಮಗೊಂದು ವ್ಯೂ ತೋರಿಸ್ತೀನಿ ನೋಡಿ. ಸ್ವರ್ಗ ಸ್ವರ್ಗ ಅನ್ಸುತ್ತೆ ನಿಮಗೆ. ಗೈಸ್, ನೋಡ್ತಾ ಇದ್ದೀರಲ್ಲ, ಗೇಟ್ ಎಲ್ಲ ಓಪನ್ ಮಾಡಿದ್ದಾರೆ. ಸೊ ನದಿ ಹೋಗ್ತಾ ಇದೆ, ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು, ಸಖತ್ತಾಗಿದೆ. ಸ್ವರ್ಗ ಸ್ವರ್ಗ ಸ್ವರ್ಗ. ನಮ್ಮ davanagere ಯಲ್ಲಿ ಯಾವುದೇ ಪ್ಲೇಸಸ್ ಇಲ್ಲ ಅಂತ ಹೇಳೋರಿಗೆ ಈ ವಿಡಿಯೋಗಳನ್ನ ತೋರಿಸಿ, ಆಯ್ತಾ?
ಸೊ ಗೈಸ್, ನೀವು ಅಲ್ಲಿ ನೋಡ್ಬೋದು ಫಿಶಿಂಗ್ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಅನ್ಕೊಂತೀನಿ ನೋಡಿ, ಫಿಶಿಂಗ್ ಮಾಡ್ತಾ ಇದ್ದಾರೆ. This is one of the hidden gem in Davanagere. ಎಲ್ಲರೂ ಬಂದು ನೋಡಲೇಬೇಕು. ಈ ವಿಡಿಯೋ ನೋಡಿದ್ಮೇಲೆ ಭಾಳ ಜನಕ್ಕೆ ಶೇರ್ ಮಾಡಿ, ನಮ್ಮ davanagere ಸುತ್ತಮುತ್ತ ಇರೋರ್ಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಈ ಮಳೆಗಾಲದಲ್ಲಿ ಬಂದಾಗ ಅಷ್ಟೇ ಈ ಥರ ನಾವು ಸೌಂದರ್ಯ ನೋಡೋಕ್ಕೆ ಸಿಗೋದು. ಸೊ ಯಾ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಗಾಯ್ಸ್, ಹೇಗೆ ಅನಿಸ್ತು ನಿಮಗೆ ಈ ವಿಡಿಯೋ? ನಿಮಗೆ ಎಲ್ರಿಗೂ ವಿಡಿಯೋ ಸಖತ್ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಹಿಡನ್ ಪ್ಲೇಸಸ್ನ ನಾನು ತೋರಿಸೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. So love you all, signing off, bye.